ಮೈಸೂರು ಕೊಡಗು ಕ್ಷೇತ್ರದಲ್ಲಿ m lakshman ಭರ್ಜರಿಯಾಗಿ ಪ್ರಚಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ದಿನನಿತ್ಯವೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಬಲ ವ್ಯಕ್ತವಾಗ್ತಾ ಇದೆ ಅವರಿಗೆ. ಬಿಜೆಪಿಯ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ m lakshman ಕೊಡಗಿನಲ್ಲಿ ಇವತ್ತು ಕೊಡಗಿನಲ್ಲಿ ಮತಬೇಟೆಯನ್ನ ನಡೆಸ್ತಾ ಇದ್ದಾರೆ. ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡ್ತಾ ಇದ್ದಾರೆ m lakshman. ಎಂ ಲಕ್ಷ್ಮಣ್ಗೆ ಸ್ಥಳೀಯ ಕಾಂಗ್ರೆಸ್ ನಾಯಕರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಕೊಡಗು ಜಿಲ್ಲೆಯ ಕೊಡ್ಲಿಪೇಟೆ, ಸೋಮವಾರಪೇಟೆ ಭಾಗದಲ್ಲಿ ಮತಯಾಚನೆ ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಿ, ಇದು m lakshman ಅವರ ಪ್ರಚಾರ. ಅಲ್ಲಿ ಮಡಿಕೇರಿಯ ಶಾಸಕ ಕೂಡ ಡಾಕ್ಟರ್ ಮಂತರ್ಗೌಡ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ನ ಶಾಸಕ ಡಾಕ್ಟರ್ ಮಂತರ್ಗೌಡ ಸೇರಿದಂತೆ ಅಲ್ಲಿನ ಅನೇಕ ಸ್ಥಳೀಯ ನಾಯಕರುಗಳು ಕೂಡ ಜೊತೆಗೂಡಿದ್ದಾರೆ. ಈ ಬಾರಿ m lakshman ಅವರನ್ನ ಗೆಲ್ಲಿಸಿಕೊಂಡು ಬರುವ ನಿಟ್ಟಿನಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರಚಾರ ಎಲ್ಲ ಕಡೆಗಳಲ್ಲೂ ಸಾಗಿದೆ. ಕೊಡಗು ಜಿಲ್ಲೆಯ ಸೋಮವಾರಪೇಟೆ ಭಾಗದಲ್ಲಿಯೂ ಕೂಡ ಬೇರೆ ಬೇರೆ ಗ್ರಾಮಗಳಿಗೆ ತೆರಳಿ ಮತಯಾಚನೆ ಮಾಡಿದ್ದಾರೆ ಅಲ್ಲಿನ ಅಭ್ಯರ್ಥಿ m lakshman ಅವರ ಜೊತೆ ಡಾಕ್ಟರ್ ಮಂತರ್ಗೌಡ ಶಾಸಕರು ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ.
1,50,000 ಮಹಿಳೆಯರಿಗೆ
ಉತ್ತಮವಾಗಿದೆ ರೆಸ್ಪಾನ್ಸ್ ಎನ್ನುವ ಭಾವನೆಯನ್ನು ಕೂಡ ಅಲ್ಲಿನ ಜನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾವು ಅವರ ವಿಶ್ವಾಸ ತಗೊಂಡು ಈ ಸರಿ ಆ ಯೋಜನೆ ಮುಖಾಂತರ ನಮ್ಮವ್ರನ್ನ ನಮ್ಮ ಪಾರ್ಟಿ ಪರವಾಗಿ ಬೆಂಬಲ ತಗೊಳ್ಳಿಕ್ಕೆ ನಾವು ಜವಾಬ್ದಾರಿ ತಗೋಬೇಕು. ನಾನೊಬ್ಬ ಶಾಸಕನಾಗಿ ಅಂತ ಮಾತಾಡ್ತಾ ಇಲ್ಲ, ಇಲ್ಲಿ ನಾನೊಬ್ಬ ಕಾರ್ಯಕರ್ತನಾಗಿ ಇಲ್ಲಿ ಸೇರಿದಂತ ಎಲ್ಲ ಬ್ಯಾಡಗೋಡ ಗ್ರಾಮ ಪಂಚಾಯತಿ ಎಲ್ಲಾ ಮುಖಂಡರು, ನೀವೆಲ್ಲರೂ ಅಭ್ಯರ್ಥಿಗಳು ಅಂತ ಹೇಳ್ತಾ ನನ್ನ ಚುನಾವಣೆಗೆ ಯಾವ ಮಟ್ಟಕ್ಕೆ ತ್ಯಾಗ ಮಾಡಿ 1,50,000 ಮಹಿಳೆಯರಿಗೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ತಲುಪ್ತಾ ಇದೆ. ಅದನ್ನ ನಾವು ಅವರ ವಿಶ್ವಾಸ ತಗೊಂಡು ಈ ಸರಿ ಆ ಯೋಜನೆ ಮುಖಾಂತರ ನಮ್ಮವ್ರನ್ನ ನಮ್ಮ ಪಾರ್ಟಿ ಪರವಾಗಿ ಬೆಂಬಲ ತಗೊಳ್ಳಿಕ್ಕೆ ನಾವು ಜವಾಬ್ದಾರಿ ತಗೋಬೇಕು. ನಾನೊಬ್ಬ ಶಾಸಕನಾಗಿ ಅಂತ ಮಾತಾಡ್ತಾ ಇಲ್ಲ, ಇಲ್ಲಿ ನಾನೊಬ್ಬ ಕಾರ್ಯಕರ್ತನಾಗಿ ಇಲ್ಲಿ ಸೇರಿದಂತ ಎಲ್ಲ.